ಏನು ಇವತ್ತು ನಮ್ಮ ಭಕ್ತನಪಾಳ್ಯ ಮುಖ್ಯ ರಸ್ತೆ ಇದು, ಇಲ್ಲಿಂದ ಭಕ್ತನಪಾಳ್ಯ ಪಿಳ್ಳಲ್ಲಿ ಮತ್ತು ಮಾ ಮಾಕ್ಲಿ ಹೋಗುವಂಥ ರಸ್ತೆ ಇದು, ಸುಮಾರು ಜನ ಹೋಗುವಂಥ ರಸ್ತೆ ಇದು. ಇವತ್ತು ನಮ್ಮ ಶಾಸಕರ ಒಂದು ಅವರೊಂದು ಎಲ್ಲರೂ ಹೋಗಿ ಮನವಿ ಮಾಡಿದ್ದು ಈ ರಸ್ತೆನ ಅಭಿವೃದ್ಧಿ ಮಾಡಿಕೊಡ್ಬೇಕು ಅಂತ. ಹಾಗೆ ನಗರಸಭೆ ಕಮಿಷನರು ಮತ್ತು ಆಗ ನಮ್ಮ ಎಮ್ ಎಲ್ ಎ ಶಾಸಕರು ಸೇರಿ ಇವತ್ತು ರಸ್ತೆಯನ್ನು ಡಾಮರೀಕರಣ ಪೂಜೆ ಮಾಡಿದ್ರು. ಹಾಗೇ ನಮ್ಮ ಇಲ್ಲಿಂದ ನಿವಾಸಿಗಳೆಲ್ಲ ಸೇರಿ ಇವತ್ತು ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದು. ಅವ್ರದ್ದು ಬೇಡಿಕೆಗಳಿದ್ದೆ ಇಲ್ಲಿ ಕೆಲವೊಂದು ಸಣ್ಣ ಪುಟ್ಟ ಬೇಡಿಕೆಗಳು ರಸ್ತೆಗಳದ್ದು, ಅದನ್ನು ಕರೆದಿದ್ದಾರೆ ನಮ್ಮನ್ನು ಮತ್ತೆ ನಮ್ಮನ್ನು ಬನ್ನಿ ಇಲ್ಲೇ ಬರ್ತೀನಿ ನಾನೇ ನಿನ್ನ ಒಂದು ಯಾವತ್ತನ ಒಂದು ಜನಸಂಪರ್ಕ ಸಭೆ ಮಾಡಿ ಅದನ್ನೆಲ್ಲ ಬಗೆಹರಿಸ್ಕೊಟ್ಟು ಹೇಳಿದ್ರೆ. ಬಟ್ ಹೇಳಬೇಕು ಅಂದರೆ ಶಾಸಕರು ನಮಗೆ ತುಂಬ ಸ್ಪಂದಿಸ್ತಾರೆ, ಒಳ್ಳೆ ಕೆಲಸ ಸಹ ಮಾಡಿ ಕೆಲಸಗಳು ಮಾಡ್ತಾವ್ರೆ. ಈಗ ತಮಗೆ ಗೊತ್ತು ಮಾಧ್ಯಮ ಮಿತ್ರರಿಗೆ ಇವತ್ತು ಆಲೇ ಒಂದು ಸಾವಿರ ಕೋಟಿ ಅನುದಾನ ತಂದಿದ್ದಾರೆ. ಅದಾಗಿ ಎಲ್ಲ ಕಡೆಯೂ ಪ್ರತಿದಿನವೂ ಪೂಜೆ ಮಾಡ್ತಾರೆ. ಅವ್ರಿಗೆ ಇನ್ನೂ ಹೆಚ್ಚಿನ ದೇವರು ಶಕ್ತಿ ಕೊಡಲಿ, ನಮ್ಮ ನೆನ್ಮೂಲಕ್ಕೆ ಒಳ್ಳೊಳ್ಳೆ ಕೆಲಸ ಮಾಡಲಿ. ಈಜುಡಿ ತಂದಿದ್ದಾರೆ, ಕಾವೇರಿ ತಂದಿದ್ದಾರೆ, ಅವ್ರಿಗೆ ಇನ್ನೂ ಭಗವಂತ ಹೆಚ್ಚಿನ ರೀತಿಯಲ್ಲಿ ಶಕ್ತಿ ಕೊಟ್ಟು ಅವ್ರಿಗೆ ಕೆಲಸ ಮಾಡೋಕ್ಕೆ ಅವಕಾಶ ಮಾಡಿಕೊಳ್ಳಿ ಅಂತ ಹೇಳಿ ನಾನು ಈ ಭಾಗದ ಎಲ್ಲ ಜನತೆ ಪರವಾಗಿ ನಾನು ಕೇಳ್ಕೊಂತೀನಿ.
ಸರ್, ವಾಜರಳ್ಳಿ ಮುಖ್ಯ ರಸ್ತೆಗೂ ಏನೋ ಡಾಂಬರ್ ಬಗ್ಗೆ ಸಿಗುತ್ತಾ ಇಲ್ಲ ಹಂಗೆ ಜನ ಓಡಾಡ್ಬೇಕಾಗುತ್ತೆ?
ನನ್ನ ಸರ್ ಬ ಆಲ್ರೆಡಿ ವಾಜರಳ್ಳಿ ಮುಖ್ಯ ರಸ್ತೆಗೂ ಒಂದೂವರೆ ಕೋಟಿ ಹಾಕಿದ್ದಾರೆ, ಆಮೇಲೆ ಎಮ್ ಜಿ ರೋಡ್ಗೂ ಒಂದೂವರೆ ಕೋಟಿ ಹಾಕಿದ್ದಾರೆ. ಇನ್ನು ಕೆಲವೇ ದಿವಸಗಳಲ್ಲಿ ಅವ್ರಿಗೂ ಸಹ ಚಾಲನೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಖಂಡಿತವಾಗ್ಲೂ ಅವರು ಹೇಳಿದ ಕೆಲಸ ಯಾವುದೂ ಇನ್ನೇ ಆಗಿಲ್ಲ, ಅವರು ಮಾಡ್ತೀನಿ ಅಂತ ನಮಗೆ ಭರವಸೆ ಇದೆ.
ಎರಡು ಸತಿ ಈಗಾಗಲೇ ಜಲ್ಲಿ ಹಾಕಿದಾರ ರೋಡ್ಗೆ, ಟಾರ್ ಭಾಗ್ಯ ಆಗುತ್ತಾ?
ಇಲ್ಲ, ಕಾಂಟ್ರಾಕ್ಟ್ರು ಅವ್ರು ಯಾರೋ ಗಿಲಿ ಗಿಲಿ ವೆಂಕಟೇಶ್ ಅಂತ ಅದು ಸರಿಯಾಗಿ ಕೆಲಸ ಮಾಡಿರಲಿಲ್ಲ. ಅದಕ್ಕೆ ನಾವೆಲ್ಲ ಅವ್ರಿಗೆ ಮನವಿ ಕೊಟ್ಟಿದ್ದೆವು ಶಾಸಕರಿಗೆ, ಇದು ಸರಿಯಾಗಿ ಅವರು ಮಾಡ್ತಾರಂತ. ಅವರು ಶಾಸಕರು ಗೊತ್ತಲ್ಲ, ಅವರು ಪಕ್ಕಾ ಕೆಲಸ ಮಾಡಬೇಕು, ಕ್ವಾಂಟಿಟಿ ಕೆಲಸ ಮಾಡಬೇಕು ಅಂತ ಹೇಳ್ತಾರೆ. ಯಾರ್ದವೂ ಅವರು ಅನುದಾನದಲ್ಲಿ ಅವರು ಶಾಸಕರು ಕೈ ಚಾಚಲ್ಲ ದುಡ್ಡು ವಿಚಾರದಲ್ಲಿ, ನಿಮಗೆ ಗೊತ್ತು. ಅವ್ರು ಯಾರ ಹತ್ರನೂ ಒಂದು ರೂಪಾಯಿ ಪಡೆಯಲ್ಲ ಅಧಿಕಾರಿಗಳು ತಾವ, ಅವ್ರು ಕೆಲಸ ಮಾಡ್ತಾರೆ, ಅವ್ರಿಗೆ ನಾವು ಅಪ್ಸೆಟ್ ಮಾಡ್ತೀವಿ.